ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ರಾಯಚೂರು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಜಾನುವಾರುಗಳ ಕಳ್ಳ ಸಾಗಣೆ ತಡೆಯಲು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ರಾಷ್ಟ್ರೀಯ ಗೋರಕ್ಷಾ ವಾಹಿನಿ ಗೋ ಸೇವಾ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಕರಣಿ ಸೇನೆಯ ರಾಜ್ಯ ಉಪಾಧ್ಯಕ್ಷ ಠಾಕೋರ್ ವಿನಯ್ ಸಿಂಗ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಯಚೂರು ಹೊರವಲಯಗಳಿಂದ ಯರಗೇರ, ನವೋದಯ ಪೊಲೀಸ್ ಚೌಕಿ, ಶಕ್ತಿನಗರ ಚೆಕ್ಪೋಸ್ಟ್ ಮತ್ತು ಕಲ್ಲೂರು ಕ್ರಾಸ್ನಿಂದ ಅನಧಿಕೃತವಾಗಿ ಲಾರಿಗಳು ಮತ್ತು ಮಿನಿ ಟೆಂಪೋಗಳಲ್ಲಿ ಗೋಮಾತೆ ಹಾಗೂ ಬಸವಣ್ಣಗಳ ಸಾಗಣೆ ಹೆಚ್ಚಾಗಿದೆ. ರಸ್ತೆಗಳ ಮೇಲೆ ಬಿಡಾಡಿ ಜಾನುವಾರುಗಳ ವಾಸ್ತವ್ಯದಿಂದ ಅಪಘಾತಗಳು ಆಗುತ್ತಿದ್ದು, ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಅನಧಿಕೃತ ಸಾಗಣೆ ತಡೆಯಲು ಗಡಿಭಾಗಗಳಲ್ಲಿ ಚೆಕ್ಪೋಸ್ಟ್ ಸ್ಥಾಪನೆ, ಸಿಸಿ ಕ್ಯಾಮೆರಾ ಅಳವಡಿಕೆ ಮತ್ತು ವಾಹನ ಪರಿಶೀಲನೆ ಕಡ್ಡಾಯವಾಗಬೇಕು ಎಂದು ಹೇಳಿದರು. ಜಾನುವಾರು ಸಾಗಣೆ ಕಾನೂನುಬದ್ಧವಾಗಿರಬೇಕು ಎಂದು ಪಶುಸಂಗೋಪನಾ ಇಲಾಖೆಯಿಂದ ಅನುಮತಿ ಪತ್ರಗಳು ಮತ್ತು ಖರೀದಿ ರಶೀದಿಗಳು ಇರಬೇಕು. ಹತ್ಯೆ ಅಥವಾ ಮಾಂಸದ ವ್ಯಾಪಾರದ ಉದ್ದೇಶದಿಂದ ಜಾನುವಾರು ಸಾಗಣೆ ಮಾಡಿದರೆ ಎರಡ್ ಸಾವಿರದ ಇಪ್ಪತ್ತರ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಅಧಿನಿಯಮದಂತೆ ಏಳು ವರ್ಷ ಜೈಲು ಹಾಗೂ ಐದು ಲಕ್ಷ ದಂಡ ವಿಧಿಸಬಹುದು ಎಂದು ಎಚ್ಚರಿಸಿದರು.
ಹೊರವಲಯದಿಂದ ನಗರಕ್ಕೆ ಬರುವ ವಾಹನಗಳು ಪರಿಶೀಲನೆ ಮಾಡಿ ಗೋಮಾತೆಯರು ಮತ್ತು ದನಗಳನ್ನು ರಕ್ಷಣೆ ಮಾಡುವುದು ಮತ್ತು ರಸ್ತೆಯ ಮೇಲೆ ಅಲೆದಾಡುವ ಗೋಮಾತೆಯರು ಮತ್ತು ಬಸವಣ್ಣಗಳನ್ನು ಗೋಶಾಲೆಗಳಿಗೆ ಸೇರ್ಪಡೆ ಮಾಡುವಂತ ಕುರಿತು ಅನಧಿಕೃತವಾಗಿ ಗೋಮಾತೆಯರನ್ನು ಮತ್ತು ದನಗಳನ್ನು ಕಳ್ಳ ಸಾಗಾಣಿಕೆ ಮಾಡಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದು, ಈ ಬಗ್ಗೆ ನಮ್ಮ ಸಂಸ್ಥೆಯಿಂದ ಹಲವಾರು ಸಾರಿ ಮನವಿ ಪತ್ರಗಳನ್ನು ಸಲ್ಲಿಸುವುದು ಇರುತ್ತದೆ. ಬಿಡಾಡಿ ದನಗಳು ಮುಖ್ಯ ರಸ್ತೆ ಮೇಲೆ ನಿಲ್ಲುವುದು ಮತ್ತು ಮಲಗುವುದರಿಂದ ಸಂಚಾರಕ್ಕೆ ಅಡ್ಡಿಯಾಗಿರುತ್ತದೆ ಮತ್ತು ಇದರಿಂದ ರಸ್ತೆ ಅಪಘಾತಗಳು ಆಗುತ್ತಿವೆ. ಇದರಿಂದ ಸಾರ್ವಜನಿಕರಿಗೂ ಹಾಗೂ ಗೋಮಾತೆ ಹಾಗೂ ದನಗಳು ಅಪಘಾತವಾಗಿ ತೊಂದರೆಯಾಗುತ್ತಿದೆ. ಇತ್ತೀಚೆಗೆ ರಾಯಚೂರು ಹೊರವಲಯದಿಂದ ಯರಗೇರ ನವೋದಯ ಪೊಲೀಸ್ ಚೌಕಿ ಮತ್ತು ಶಕ್ತಿನಗರ ಚೆಕ್ಪೋಸ್ಟು, ಕಲ್ಲೂರು ಕ್ರಾಸ್ನಿಂದ ರಾಯಚೂರಿಗೆ ಲಾರಿಗಳಲ್ಲಿ ಮತ್ತು ಮಿನಿ ಟಮಟಮ್ ಆಟೋಗಳಲ್ಲಿ ಮೂಲಕ ಕಳ್ಳ ಸಾಗಾಣಿಕೆ ಮಾಡುವುದು ಹೆಚ್ಚಾಗಿರುತ್ತದೆ. ಇದನ್ನು ತಡೆಗಟ್ಟಲು ಕೂಡಲೇ ಸದರಿ ಸ್ಥಳಗಳಲ್ಲಿ ಚೆಕ್ಪೋಸ್ಟು ಸ್ಥಾಪಿಸಿ ಅಲ್ಲಿ ಸಿ ಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ. ಪ್ರತಿಯೊಂದು ಲಾರಿಗಳು ಮತ್ತು ಮಿನಿ ಟಮ್ಟಮ್ಗಳನ್ನು ಪರಿಶೀಲನೆ ಮಾಡಿ ಅದರಲ್ಲಿ ಒಂದು ವೇಳೆ ಗೋಮಾತೆಯರನ್ನು ಮತ್ತು ಬಸ್ ದನಗಳನ್ನು ಅನಧಿಕೃತ ದಾಖಲೆಗಳಿಲ್ಲದೆ ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ.
ಗೌರಕ್ಷ ಗೌರಕ್ಷಕ ಸಂಸ್ಥೆಯ ಸಂರಕ್ಷಕರಿಗೆ ಮತ್ತು ಹಲವಾರು ಹಿಂದೂ ಸಂಘಟನಾ ಕಾರ್ಯಕರ್ತರಿಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ ಮತ್ತು ಈ ವಿಷಯವಾಗಿ ಹತ್ಯೆಗಳು ಕೂಡ ನಡೆಯುತ್ತಿವೆ. ಜಾನುವಾರುಗಳಿಗೆ ಹತ್ಯೆಗೊಂದು ಮಾರಾಟ ಮಾಡುವುದು ಮತ್ತು ಹತ್ಯೆಗೊಂದು ಖರೀದಿಸುವುದು ಮತ್ತು ದಾಖಲೆಗಳು ಹತ್ಯೆಗೆ ಎಂದು.
ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತದ ಸಹಕಾರಕ್ಕೆ ನಂಬಿಕೆ ವ್ಯಕ್ತಪಡಿಸಿ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಮೇಲಿನ ಬೆದರಿಕೆಗಳನ್ನು ತಡೆಯಲು ಸೂಕ್ತ ಭದ್ರತೆ ಒದಗಿಸಬೇಕು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಸ್ತಾಪಿಸಿದ ಪ್ರಮುಖ ಬೇಡಿಕೆಗಳು: ಗಡಿಭಾಗಗಳಲ್ಲಿ ಚೆಕ್ಪೋಸ್ಟ್ ಮತ್ತು ಸಿಸಿಟಿವಿ ಅಳವಡಿಕೆ, ಅನಧಿಕೃತ ಸಾಗಣೆದಾರರ ವಿರುದ್ಧ ಕಾನೂನು ಕ್ರಮ, ರಸ್ತೆಗಳ ಮೇಲೆ ಅಲೆದಾಡುವ ಜಾನುವಾರುಗಳಿಗೆ ತಾತ್ಕಾಲಿಕ ಗೋಶಾಲೆಗಳ ವ್ಯವಸ್ಥೆ, ಹಿಂದೂ ಕಾರ್ಯಕರ್ತರಿಗೆ ಪೊಲೀಸ್ ರಕ್ಷಣಾ ಸಹಕಾರ, ಪಶುಸಂಗೋಪನಾ ಕಾನೂನುಗಳ ಕಟ್ಟುನಿಟ್ಟಿನ ಅನುಷ್ಠಾನಗೊಳಿಸುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಬಾಲಪ್ಪ, ಸ್ವಪ್ನ ಸಿಂಗ್ ಇದ್ದರು.